ಹಲೋ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತ, ಇಲ್ಲಿ ಹೊಸ ಟ್ರೈಪೋಡ್ ವಿತ್ ಸೆಲ್ಫಿ ಸ್ಟಿಕ್ನ ನಾನು ಪರ್ಚೇಸ್ ಮಾಡಿದ್ದೆ. ಅದು ಹೇಗಿದೆ ಅಂತ ನಾನು ನಮ್ಮ ಅಕ್ಕನ ಮಗ ಚೆಕ್ ಮಾಡ್ಕೊತಾ ಇದ್ದೀವಿ ನೋಡಿಕೊಂಡು. ತುಂಬ ಚೆನ್ನಾಗಿರೋದು ಬಂದಿದೆ, ಯಾವುದೇ ರೀತಿ ಫಾಲ್ಟ್ ಇಲ್ಲ. ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅದನ್ನೇ ಚೆಕ್ ಮಾಡ್ಕೊತ ನೋಡ್ಕೊತಾ ಇದ್ದೀವಿ ಹೇಗೆ ಬರುತ್ತೆ, ಚೆನ್ನಾಗಿದೆಯಾ ಇಲ್ವಾ ಅಂತ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಇದು ಹಾಲು ಒಬ್ಬಟ್ಟು ಅಂತ ಮಾಡ್ತಾರೆ. ತುಂಬ ಟ್ರೆಡಿಷ್ನಲ್ ಫುಡ್ಡು ಅಂತಲೇ ಹೇಳ್ಬೋದು ಇದನ್ನು. ಅದನ್ನೇ ಮಾಡ್ತಾಯಿದ್ದಾರೆ ನಮ್ಮ ಅಕ್ಕನೂ ಮತ್ತು ನಮ್ಮಮ್ಮ. ಇದಕ್ಕೆ ಬಂದುಬಿಟ್ಟು ಒಣ ಕೊಬ್ಬರಿ ಮತ್ತು ಗಸಗಸೆ, ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು. ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಬೇಕು. ಏಲಕ್ಕಿನ ಈ ಥರ ಸಿಪ್ಪೆನೇ ಹಾಕಿದ್ರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಆ್ಯಂಡ್ ಟೇಸ್ಟಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಸಿಪ್ಪೆನೇ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಒಂದು ಚೂರಷ್ಟು ಬೆಲ್ಲನ ಹಾಕ್ಕೊಂಡು ರುಬ್ಕೊಬೇಕು. ತುಂಬ ಚೆನ್ನಾಗಿ ನುಣ್ಣಗೆ ಆಗುತ್ತೆ. ಹಾಗಾಗಿ ಅದನ್ನು ಕಾಯಿಸೋವಾಗ ಮತ್ತೆ ಇನ್ನೂ ಸ್ವಲ್ಪ ಬೆಲ್ಲನ ಹಾಕ್ಕೋಬೋದು. ಸಿಹಿಗೆ ಎಷ್ಟು ಬೇಕೋ ಅಷ್ಟು. ಕೆಲವ್ರು ಜಾಸ್ತಿ ತಿಂತಾರೆ, ಕೆಲವ್ರು ಕಡಿಮೆನೇ ತಿಂತಾರೆ. ಆದಷ್ಟು ಇವಾಗ ಕಡಿಮೆನೇ ತಿಂತಾರೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಹಾಗಾಗಿ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಗಸಗಸೆ ಅಂದರೆ ನಮ್ಮ ಕ್ವಾಂಟಿಟಿ ವೈಸ್ ಎಷ್ಟು ತಗೊಂಡಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಷ್ಟನ್ನು ಗಸಗಸೆ ಹಾಕ್ಕೊತಾ ಇದ್ದಾರೆ. ಸ್ವಲ್ಪ ಅದನ್ನು ಫ್ರೈ ಮಾಡಬೇಕು ಗಸಗಸೆ. ಜಾಸ್ತಿನೂ ಬೇಡ, ಅದು ಜಸ್ಟ್ ಬಾಣಲಿಗೆ ಹಾಕಿದ ತಕ್ಷಣವೇ ಬ್ಲ್ಯಾಕ್ ಆಗೋಗುತ್ತೆ. ಜಸ್ಟ್ ಆಗ ಫ್ರೈ ಮಾಡಿಬಿಟ್ಟು ನಂತರ ಮಿಕ್ಸಿಗೆ ಹಾಕ್ಕೋಬೇಕು. ಇದೆಲ್ಲವನ್ನು ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬೇಕು. ಈ ಥರ ನೋಡ್ತಾ ಇರ್ಬೋದು, ತುಂಬ ನುಣ್ಣಗೆ ರುಬ್ಕೊಬೇಕು. ತರಿಯಾಗಿದ್ದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಹಾಲು. ಮತ್ತು ಟೇಸ್ಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೋಬೇಕು. ಇಲ್ಲಿ ಬೆಲ್ಲನ ಹಾಕ್ಕೊತಾ ಇದ್ದೀವಿ ನೋಡಿ. ನೀವು ಒಬ್ಬೊಬ್ರು ಸಿಹಿ ಜಾಸ್ತಿ ತಿಂತಾರೆ, ಒಬ್ಬೊಬ್ರು ಕಡಿಮೆ ತಿಂತಾರೆ, ನೋಡಿಕೊಂಡು ಹಾಕ್ಕೊಬೋದು. ಮತ್ತು ಎಷ್ಟು ಬೇಕೋ ಅಷ್ಟು ನೀರು, ತೆಳುವಾಗಿ ಇಲ್ಲ ಗಟ್ಟಿಯಾಗಿ, ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿರುತ್ತೆ ಕಾಯಿ ಹಾಲಿಗೆ. ಗ್ಲಾಸಲ್ಲಿ ಹಾಕ್ಕೊಂಡು ಕೂಡ ಹಾಗೇ ಕುಡಿಬೋದು. ಒಬ್ಬೊಬ್ರು ಚಪಾತಿ ಮಾಡ್ತಾರೆ, ಒಬ್ಬೊಬ್ಬರು ಪೂರಿ ಕೂಡ ಮಾಡ್ತಾರೆ. ನಾವಿಲ್ಲಿ ಚಪಾತಿ ಮಾಡಬೇಕು ಅಂತ ಎಲ್ಲ ಕಲಸಿಟ್ಟಿದ್ದಾರೆ ಅಕ್ಕ. ಇನ್ನೊಂದು ನಾನಿಲ್ಲಿ ಇದು ಬನಾನ ಇದ್ದರೆ ಅದು ನಮ್ಮ ತಂದೆ ಲಾಸ್ಟ್ ಟೈಮ್ ಒಂದು ಗೊನೆ ತೊಗೊಂಡಿದ್ರು, ಅದರಲ್ಲಿ ಫುಲ್ ಹಣ್ಣಾಗಿತ್ತು. ಅದನ್ನು ತಗೊಂಡು ಹಸಿ ಕೊಬ್ಬರಿ ಇತ್ತಲ್ಲ, ಹಾಗಾಗಿ ಕೊಬ್ಬರಿ ಮತ್ತು ಶುಗರು, ಬನಾನ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಕೂಡ ಬಂದಿದ್ದರು, ಅವರು ಏನಾದರೂ ಬೇಕು ತಿನ್ನೋಕ್ಕೆ ಅಂತಿದ್ದರು. ಹಾಗಾಗಿ ನೋಡಿ ಇಷ್ಟು ದೊಡ್ಡ ಗೊನೆ ತೊಗೊಂಡಿದ್ದಾರೆ ನಮ್ಮಪ್ಪ. ಯಾವಾಗಲೂ ಅವಾಗವಾಗ ತಗೊತಾ ಇರ್ತಾರೆ. ಮನೆಯಲ್ಲೇ ಹಣ್ಣು ಮಾಡಿದ್ರೆ ಗೊನೆನ ತುಂಬಾ ಚೆನ್ನಾಗಿರುತ್ತೆ. ಔಟ್ಸೈಡ್ ಸ್ವಲ್ಪ ಅದು ಇದು ಎಲ್ಲ ಪೌಡರು ಅದು ಇದು ಕೆಮಿಕಲ್ ಹಾಕಿ ಹಣ್ಣು ಮಾಡಿರ್ತಾರೆ. ಈ ಥರದ್ದು ಗೊನೆ ತಗೊಂಡು ನಾವು ಮನೆಯಲ್ಲೇ ಹಣ್ಣು ಮಾಡಿದ್ರೆ ನ್ಯಾಚುರಲ್ಲಾಗಿ ಯಾವುದೇ ಒಂದು ಏನಂದರೆ ಭಯ ಇಲ್ದಿರೆ ಆರಾಮಾಗಿ ತಿನ್ಬೋದು. ಸೊ ನೋಡಿ ಎಲ್ಲ ಕಲರ್ ಬಂದಿದೆ. ಒಂದಿನ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಹಣ್ಣಾಗುತ್ತೆ ಅದು. ಇನ್ನು ನಾನು ಇನ್ನೂ ಒಂದು ಎಲ್ಲರೂ ಇದ್ರಲ್ವ, ಹಾಗಾಗಿ ಒಂದೆರಡು ಎಕ್ಸ್ಟ್ರಾನೇ ತೊಗೊಂಡು ಎಲ್ಲನೂ ಕಟ್ ಮಾಡಿ ಈ ಥರ ಹಸಿ ಕೊಬ್ಬರಿ ಹಾಕಿಬಿಟ್ಟು ಸ್ವಲ್ಪ ಶುಗರು, ಹನಿ ಇತ್ತು, ಹನಿ ಹಾಕಿಲ್ಲ, ಇಷ್ಟ ಇಲ್ಲ, ಒಬ್ರಿಗೆ ಇಷ್ಟ ಒಬ್ರಿಗೆ ಇಷ್ಟ ಇಲ್ಲ ಅಂದರು. ಅದಕ್ಕೆ ಯಾರಿಗೂ ಬೇಡ ಅಂತ ಹೇಳಿಬಿಟ್ಟು ಹನಿ ಏನು ಹಾಕಿಲ್ಲ. ಹನಿ ಆ್ಯಡ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಇದಕ್ಕೆ. ಇನ್ನೊಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ರೇನು ತುಂಬ ಫ್ಲೇವರು ಚೆನ್ನಾಗಿರುತ್ತೆ ಆ್ಯಂಡ್ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಕಲಿಸ್ತಿದ್ದಂಗೆ ತಿನ್ನಬೇಕು ಅನ್ನೋ ಒಂದು ಇದಾಗ್ತಾಯಿದೆ ನನಗೆ, ಕ್ರೇವಿಂಗ್ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಎಲ್ಲರಿಗೂ ಕೂಡ ಕೊಟ್ಬಿಟ್ಟು ನಾನು ಕೂಡ ಟೇಸ್ಟ್ ನೋಡ್ತಾಯಿದ್ದೀನಿ. ತುಂಬಾ ಸೂಪರಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅದೆಲ್ಲ ಎಲ್ಲ ಆದಮೇಲೆ, ಅದೆಲ್ಲ ತಿಂದು ಆದಮೇಲೆ ಇವಾಗ ಇನ್ನು ಎಲ್ಲ ಲಂಚಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಹೇಳಿದ್ನಲ್ಲ ಆಗಲೇ ಹಾಲು ಒಬ್ಬಟ್ಟು ಅಂತ. ಸೊ ಚಪಾತಿ ಕೂಡ ರೆಡಿ ಮಾಡ್ತಾಯಿದ್ದಾಳೆ ನನ್ನ ತಂಗಿ ಮತ್ತು ನಮ್ಮಕ್ಕ ಎಲ್ಲನೂ ಕೂಡ. ನೋಡಬೇಕು ಟೇಸ್ಟ್ ಯಾವ ಥರ ಬಂದಿರುತ್ತೆ ಅಂತಲೇ. ಸೊ ನೋಡಿ ಎಲ್ಲ ಮಾಡಿ ಬಿಸಿಲಿಗೆ ನಿಜವಾಗ್ಲೂ ಕಿಚನಲ್ಲಿ ಅಡುಗೆ ಮಾಡಬೇಕಂದ್ರೆ ಅಪ್ಪ ಸಾಕು ಸಾಕಾಗೋಗುತ್ತೆ, ಆ ಥರ ಆಗುತ್ತೆ. ಹೇಳ್ಬೇಕಂದ್ರೆ ಸೆಕೆ ಅಂದರೆ ಸೆಕೆ, ಅಷ್ಟು ಬಿಸಿಲಿದೆ ಹೇಳ್ಬೇಕಂದ್ರೆ. ಸೊ ಎಲ್ಲ ಲಂಚ್ ಕೂಡ ರೆಡಿ ಆಯಿತು. ಕುತ್ಕೊಂಡು ಎಲ್ಲರೂ ಕೂಡ ಮಾತಾಡಿಕೊಂಡು ಊಟ ಕೂಡ ಮಾಡ್ತಾಯಿದ್ದೀವಿ. ಇದಂತೂ ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಈ ವ್ಲಾಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.